ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪರಮಯೋಗ ವಿಭೂತಿಯನು ವಿಸ್ತರಿಸಿದನು ಪಾರ್ಥಂಗೆ ಕರುಣಾಕರ ಮುರಾಂತಕ ಕೃಷ್ಣನು ಎಲೆ ಧೃತರಾಷ್ಟ್ರ ಕೇಳೆಂದ.
ಎಲ್ಲರಿಗೂ ನಮಸ್ಕಾರ. ಗುರು ಹಿರಿಯರಿಗೆ ವಂದಿಸುತ್ತಾ ಇಂದಿನ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅಂದರೆ ಇಂದು ಶುಭ ದಿನ, ಅಂದರೆ ಅನಂತ ಚತುರ್ದಶಿಯ ಪುಣ್ಯ ದಿನ ಆಗಿದೆ ಇಂದು. ಅಂದರೆ ಅನಂತ ಚತುರ್ದಶಿ ಅನ್ನೋದರಲ್ಲೇ ಹೆಸರಿನಲ್ಲೇ ಒಂದು ವಿಶೇಷ ಇದೆ. ಚತುರ್ದಶಿ ತಿಥಿಯಾಗಿದೆ. ಅಂದರೆ ಅನ ಪದ್ಮನಾಭ ಸ್ವಾಮಿ ಹದಿನಾಲ್ಕು ಲೋಕಗಳ ಒಡೆಯನಾಗಿದ್ದಾನೆ. ಹಾಗಾಗಿ ಚತುರ್ದಶಿ ತಿಥಿ ಅದಕ್ಕೆ ಹೊಂದಾಣಿಕೆ ಆಗಿದೆ. ಹಾಗೆ ಅನಂತ, ಎಲ್ಲೆಲ್ಲೂ ಇರುವಂಥವನು ಭಗವಂತ, ಎಲ್ಲದರಲ್ಲೂ ಎಲ್ಲೆಲ್ಲೂ ಅನಂತವಾಗಿ ಅವನು ವ್ಯಾಪಿಸೋದ್ರಿಂದ ಅನಂತ ಪದ್ಮನಾಭ. ಅವನ ಹೊಕ್ಕಳಿನಿಂದ ತಾವರೆಯ ಕಮಲದಲ್ಲಿ ಬ್ರಹ್ಮ ರಾರಾಜಿಸ್ತಾ ಇದ್ದಾನೆ. ಅಂದರೆ ಬ್ರಹ್ಮನ ತಂದೆ ವಿಷ್ಣು ಅನ್ನೋ ಒಂದು ಅರ್ಥ ಬರುತ್ತೆ. ಅಂದರೆ ಬ್ರಹ್ಮನನ್ನೇ ಸೃಷ್ಟಿಸಿದಂತಹ ವಿಷ್ಣು ಪರಮಾತ್ಮ ಅಂದರೆ ಅವನ ಒಂದು ಮಹಿಮೆಯೇ ವಿಶೇಷವಾಗಿರುವಂಥದ್ದು. ಅಂದರೆ ಎಲ್ಲರ ಒಂದು ನಾಯಕತ್ವ ಗುಣ ಅವನಲ್ಲಿ ಇರುವಂಥದ್ದು. ಹಾಗಾಗಿ ಇಂತಹ ಪುಣ್ಯ ದಿನ ಶ್ರೀಕೃಷ್ಣನ ಮತ್ತೊಂದು ಅವತಾರವೇ ಅನಂತ ಪದ್ಮನಾಭ ಸ್ವಾಮಿ. ಹಾಗೆ ಕೃಷ್ಣಾವತಾರದಲ್ಲಿರುವಂತಹ ಭಗವದ್ಗೀತೆಯ ಸಾರವನ್ನು ನಾವಿಂದು ಕೇಳಲಿಕ್ಕೆ ಹೊರಟಿದ್ದೇವೆ. ಹಾಗೆ ಈ ಒಂದು ಭಗವದ್ಗೀತೆ ಅನ್ನೋದು ಏನಿದೆ ಅದು ಒಂದು ರೀತಿ ತುಂಬಾ ವಿಶೇಷವಾಗಿರುವಂಥದ್ದು. ನಮ್ಮ ಹಿಂದೂ ಹಿಂದೂಗಳ ಒಂದು ಆರಾಧ್ಯ ಗ್ರಂಥ ಅಂತಲೇ ಹೇಳುವಂಥದ್ದು. ಆ ಒಂದು ಸಂಸ್ಕೃತ ಶ್ಲೋಕವನ್ನು ಕನ್ನಡಕ್ಕೆ ಅನುವಾದ ಮಾಡಿ ಅದನ್ನು ಭಾಮಿನಿ ಷಟ್ಪದಿಯಲ್ಲಿ ಬಂದಿರೋ ಬರೆದಿರುವಂತಹ ನಾಗರಸ ಕವಿ. ಅದರಲ್ಲೂ ಹತ್ತನೇ ಅಧ್ಯಾಯ ನಮಗೆ ವಿಭೂತಿ ಯೋಗ ಅನ್ನುವಂಥ ಒಂದು ಕಥಾಭಾಗ ಬಂದಿದೆ. ಈ ಹತ್ತನೇ ಒಂದು ಹತ್ತು ಅಂತ ಒಂದು ಸಂಖ್ಯೆಗೆ ಮಹತ್ವ ಇದೆ. ಹತ್ತು ಅಂತ ಹೇಳಿದ್ರೆ ಜ್ಞಾನದ ಮೆಟ್ಟಿಲನ್ನು ಒಂದರಿಂದ ಒಂದಾದ್ಮೇಲೆ ಒಂದು ಹತ್ತು ಅಂತದಿರ್ಬೋದು. ಹಾಗೆ ಶ್ರೀಕೃಷ್ಣನ ದಶಾವತಾರ, ಹತ್ತು ಅವತಾರಗಳಿಂದ ಲೋಕದ ಪಾಲನೆ ಮಾಡ್ತಾ ಪಾಲನಾಕರ್ತ ಅನ್ಸ್ಕೊಂಡಿದ್ದಾನೆ ನಮ್ಮ ಶ್ರೀಮನ್ನಾರಾಯಣ.
ಇನ್ನು ಈ ಸಂಜಯ ಕುರುಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಕೃಷ್ಣಾರ್ಜುನರ ಒಂದು ಸಂಭಾಷಣೆಯನ್ನ ವಿಸ್ತರಿಸಿ ಹೇಳ್ತಾ ಇದ್ದಾನೆ, ಕೇಳು ಧೃತರಾಷ್ಟ್ರ ಅಂತ ಹೇಳಿ. ಅಂದರೆ ಕುರುಕ್ಷೇತ್ರ ಯುದ್ಧದಲ್ಲಿ ನಡೀತಾ ಇರುವಂತಹ ಎಲ್ಲ ಘಟನೆಯನ್ನು ಸಹ ಧೃತರಾಷ್ಟ್ರನಿಗೆ ಸಂಜಯ ಹೇಳುವಂತಹ ಒಂದು ಶಕ್ತಿಯನ್ನು ಸಹ ಶ್ರೀಕೃಷ್ಣನೇ ದಯಪಾಲಿಸಿರುವಂಥದ್ದು. ಈ ಮೂಲಕ ಯಾರೂ ಕೇಳಲಿಕ್ಕಾಗ್ತಾ ಇಲ್ಲ, ಆದರೆ ಧೃತರಾಷ್ಟ್ರ ಸಂಜಯ ಮಾತ್ರ ಹೇಳಿ ಕೇಳಲಿಕ್ಕೆ ಅವಕಾಶ ಆಗ್ತಾ ಇದೆ. ಹಾಗೆ ಇನ್ನು ಮೊದಲನೆಯ ಒಂದು ಪದ್ಯದಲ್ಲಿ ಏನಿದೆ,
ಮತ್ತೆ ಕೇಳೈ ಪಾರ್ಥ, ನಾನತ್ಯುತ್ತಮ ಪ್ರಿಯನಹ ನಿನಗೆ. ಕೃಪೆ ಬೆತ್ತು ಸಲೆಲೆ ಸಾಗಬೇಕೆಂಬೀ ಬಯಕೆಯಿಂದ ಸತ್ಯದಿಂದಾವುದ ನುಡಿವೆನು. ಅದ ಚಿತ್ತದಿಂದವಧರಿಪುದು ಎನ್ನ ಗುಣೋತ್ತಮದ ಸುವಿಭೂತಿ ವಿಭವವನು ಎಂದನ ಸುರಾರಿ.
ಅಸುರರಿಗೆ ಶತ್ರುವಾಗಿರುವಂತಹ ನಮ್ಮ ಕೃಷ್ಣ ಅವನು ಹೇಳ್ತಾ ಇದ್ದಾನೆ, ಕೇಳ ಕೇಳಪ್ಪ ಪಾರ್ಥ, ಯಾವ್ದು ಯಾವುದೇ ಒಂದು ವಿಷಯ ಆದರೂ ಸಹ ನಾವು ಪದೇ ಪದೇ ಹೇಳ್ತಾ ಕೇಳ್ತಾ ಇದ್ದರೆ ಅದು ನಮ್ಮ ಮನಸ್ಸಿಗೆ ತಾಕುವಂಥದ್ದು. ಒಂದು ಸಾರಿ ಕೇಳಿದ ಕ್ಷಣ ಅದು ನೆನಪಲ್ಲಿ ಉಳಿಯೋದಿಲ್ಲ. ಪದೇ ಪದೇ ನಾವು ಅದಕ್ಕೆ ಹೇಳೋದು ಮನನ, ಮನನ ಮಾಡಿದಾಗಲೇ ನಮಗೆ ತಲೆಯಲ್ಲಿ ನಿಲ್ಲುವಂಥದ್ದು. ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ದಾನೆ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನಿಗೆ. ಹಾಗೆ ಅಲ್ಲದೆ ಕೃಷ್ಣಾರ್ಜುನರು ಯಾರು, ಯಾಕೆ ಅಷ್ಟು ವ್ಯಾ ಪ್ರೀತಿಯಿಂದ ಪ್ರತಿಯೊಂದನ್ನು ವಿವರಿಸಿ ಮತ್ತೆ ಮತ್ತೆ ಕೃಷ್ಣ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಕೃಷ್ಣಾರ್ಜುನರು ಸಾಮಾನ್ಯರಲ್ಲ, ಅವರು ನರನಾರಾಯಣರ ಸ್ವರೂಪರಾಗಿದ್ದಾರೆ. ಇಬ್ಬರೂ ಸಹ ಪ್ರಾಣ ಸಖರು ಅಂದಮೇಲೆ ನನ್ನ ಮಿತ್ರನಿಗೆ ಒಳ್ಳೇದಾಗಬೇಕು ಅನ್ನೋದು ಒಂದು ಭಾವನೆ ಇರುತ್ತಲ್ಲ, ಹಾಗಾಗಿ ಪದೇ ಪದೇ ಅವನು ಏನು ಕೇಳ್ತಾ ಇದ್ದಾನೆ ಕೇಳೋಕ್ಕೂ ಪದೇ ಪದೇ ಶ್ರೀ ಕೃಷ್ಣ ಪರಮಾತ್ಮ ತಿಳಿಸಿ ಹೇಳ್ತಾ ಇದ್ದಾನೆ. ಹಾಗೆ ಈ ಪರಮ ವಚನ ಅಂದರೆ ಒಳ್ಳೆ ವಿಷಯಗಳನ್ನು ಕೃಷಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನಲ್ಲ, ಅದೆಲ್ಲ ಅದೆಲ್ಲರ ರಹಸ್ಯವನ್ನು ಇದು ಒಳಗೊಂಡಿದೆ. ಆ ಒಂದು ಪರಮ ವಚನ ಅಂತ ನಾವೇನು ಹೇಳ್ತೀವಿ ಅದು ಎಷ್ಟೆಲ್ಲ ಗೋಪ್ಯ ಗುಣಗಳಿರ್ಬೋದು, ಸದ್ಗುಣಗಳಿರ್ಬೋದು, ಅನೇಕ ತತ್ವ ರಹಸ್ಯಗಳನ್ನೆಲ್ಲ ಆ ವಚನ ಒಳಗೊಂಡಿದೆ. ಹಾಗಾಗಿ ಅಲ್ಲದೆ ಭಗವಂತನಿಗೆ ಏನು ತತ್ವ ಅಡಗಿದೆ ಅಂದರೆ, ಭಗವಂತ ನಿರ ಶಾಶ್ವತವಾಗಿರೋನು, ಅವನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಯಾವುದೂ ಇಲ್ಲ. ಅವನು ಸದಾ ಕಾಲ ಇರುವಂಥವನು, ಯಾವಾಗಲೂ ಇರುವಂಥವನು, ಎಲ್ಲೆಲ್ಲೂ ಇರುವಂಥವನು, ಎಲ್ಲರಲ್ಲಿಯೂ ಇರುವಂಥವನೇ ಆಗಿದ್ದಾನೆ. ಅಲ್ಲದೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿಯೇ ಅವನು ನಾನಾ ಅವತಾರವನ್ನೆಲ್ಲ ಎತ್ತಿ ಶಿಷ್ಟ ರಕ್ಷಣೆ ಮಾಡ್ತಾ ಇದ್ದಾನೆ. ಇಂತಹ ಲೀಲೆಗಳನ್ನು ಹೇಳೋದಾಗ್ಲಿ ಕೇಳೋದಕ್ಕಾಗಲಿ ಪುಣ್ಯ ಕೂಡ ಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕುರುಕ್ಷೇತ್ರದಲ್ಲಿ ಎಷ್ಟೇ ಜನ ಮಂದಿ ಚತುರಂಗ ಸೇನೆ ಇದ್ದರೂ ಸಹ ಕೇವಲ ಅರ್ಜುನನಿಗೆ ಮಾತ್ರ ಅದು ಲಭ್ಯವಾಗ್ತಾ ಇರುವಂಥದ್ದು. ಅಲ್ಲದೆ ಈ ಲೀಲೆಗಳನ್ನು ತಿಳಿಯೋದಿಕ್ಕೆ ಸಂ ಸಾಕ್ಷಾತ್ ದೇವತೆಗಳಿಂದಾಗಲಿ ಮಹರ್ಷಿಗಳಿಂದಾಗಲಿ ಸಹ ಸಾಧ್ಯವಾಗೋದಿಲ್ಲ. ಅಷ್ಟು ರಹಸ್ಯಮಯವಾಗಿರುವಂಥದ್ದು, ಅಷ್ಟು ವಿಶೇಷವಾಗಿರುವಂಥ ಗುಣ ಅದು. ಹಾಗೆ ಭಗವಂತ ಯಾರ ಒಬ್ಬ ಭಕ್ತನಿಂದ ಕೇಳುವಂಥದ್ದು ಕೇವಲ ಶ್ರದ್ಧೆ ಭಕ್ತಿ. ಆದರೆ ಅದರ ಜೊತೆಗೆ ಈಗ ಅರ್ಜುನ ಕೂಡ ಒಳ್ಳೆ ಶ್ರದ್ಧೆ ಭಕ್ತಿ ಇರುವಂಥವನು, ಬೇರೆಯವ್ರಿಗಿಂತ ವಿಭಿನ್ನವಾಗಿದ್ದಾನೆ. ಅವನು ಯಾವ ರೀತಿ ಒಂದು ಹಂತ ಮುಂದೆ ಹೋಗಿ ಯೋಚನೆ ಮಾಡ್ತಾನೆ ಅಂತ ಹೇಳಿದ್ರೆ, ಭಗವಂತನ ಒಂದು ಆದಿ ಅಂತ್ಯ ಏನಿರ್ಬೋದು, ಪ್ರೇರಕ, ಅವನೇ ಪ್ರೇರಕನಾಗಿರುವಂಥವನು, ಕರ್ತ ಹರ್ತ ಭರಣ ಪೋಷಣ ಸಂರಕ್ಷಕ ನಿಯಂತ್ರಕ ಅಂತ ಹೇಳಿ ಅವನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂತಹ ಭಕ್ತರು ಕಡಿಮೆ. ಹಾಗಾಗಿ ಕೇವಲ ಅರ್ಜುನನಿಗೆ ಮಾತ್ರ ಶ್ರೀಕೃಷ್ಣ ಪರಮಾತ್ಮ ಕೃಪೆ ತೋರಿ ಹೇಳ್ತಾ ಇರುವಂಥದ್ದು. ಹಾಗೆ ಯಾವಾಗ ಅವನು ಆ ಹಂತವನ್ನು ತಲುಪಿದಾಗ ಅವನು ಪರಮಾತ್ಮನನ್ನೇ ಪಡೀತಾನೆ, ಅಂದರೆ ಭಗವಂತನ ದರ್ಶನವೇ ಆಗ್ಬಿಡತ್ತೆ ಅಂತಹ ಭಕ್ತರಿಗೆ ಅಂತ ಹೇಳಿ ಹೇಳ್ತಾರೆ. ಮುಂದೆ
ವಸ್ತು ನಿಶ್ಚಯ ಶಾಸ್ತ್ರದರಿವು ಸಮಸ್ತರೊಳಗೆಚ್ಚರಿಕೆ ಸೈರಣೆ ಸತ್ಯವೂ ಇಂದ್ರಿಯ ನಿಗ್ರಹವೂ ಅಂತಃಕರಣ ಜಯವೂ ವಿಸ್ತರದ ಸುಖ ದುಃಖ ಸಿರಿಗಳವಸ್ಥೆ ಬಡತನ ಭಯವು ಅಭಯವೂ ಇವು ಚಿತ್ತವಿಸು ಸಂಸಾರಿಗಳಿಗೆ ಎನ್ನಿಂದಲಹುವೆಂದ.
ಪ್ರಪಂಚದ ಎಲ್ಲ ಜೀವಿಗಳಲ್ಲೂ ಸಹ ಜೀವವಾಗಿ ಅಂದರೆ ಆಧಾರವಾಗಿ ಚೇತನವಾಗಿ ಭಗವಂತ ಇದ್ದಾನೆ. ಹಾಗೆ ಹಾಗಂತ ಎಲ್ಲರಲ್ಲೂ ಇದ್ದಾನೆ. ಹಾಗಂತ ಎಲ್ಲರ ಹಾವಭಾವ ಒಂದೆಯಾ? ಖಂಡಿತ ಇಲ್ಲ. ಒಬ್ಬೊಬ್ಬರ ಒಂದು ಮನಸ್ಥಿತಿಗಳು, ಹಾವ ಭಾವ, ಚಿಂತನೆ ಪ್ರತಿಯೊಂದು ಸಹ ಬೇರೆ ಬೇರೆಯಾಗಿರತ್ತೆ. ಅದೆಲ್ಲವೂ ದೇವರ ಒಂದು ಪ್ರೇರಣೆಯೇ ಆಗಿರತ್ತೆ. ಅಂದರೆ ಯಾವುದೇ ಒಂದು ವಿಷಯದವನ್ನು ನಿಶ್ಚಯ ಮಾಡುವಂತಹ ಶಕ್ತಿ ಇರ್ಬೋದು, ಯಥಾರ್ಥ ಜ್ಞಾನ ಇರ್ಬೋದು, ಕ್ಷಮಾಗುಣ ಇರ್ಬೋದು, ಸತ್ಯ, ಇಂದ್ರಿಯ ನಿಗ್ರಹ, ಮನೋನಿಗ್ರಹ, ಸುಖ ದುಃಖ, ಉತ್ಪತ್ತಿ, ಪ್ರಳಯ, ಭಯ, ಅಭಯ, ಅಹಿಂಸೆ, ಸಮತ್ವ, ಸಂತೋಷ, ತಪಸ್ಸು, ಜ್ಞಾನ, ದಾನ, ಕೀರ್ತಿ, ಅಪಕೀರ್ತಿ, ಹೀಗೆ ಬಗೆ ಬಗೆಯಾಗಿರುವಂತಹ ಹಾವ ಭಾವಗಳು, ಪದವಿಗಳಿರ್ಬೋದು, ಅವರ ಮನಸ್ಥಿತಿಗಳಿರ್ಬೋದು, ಯಾವುದೇ ಆದರೂ ಸಹ ಒಂದು ಜೀವಿಯಿಂದ ಮತ್ತೊಂದು ಜೀವಿಗೆ ಬೇರೆ ಬೇರೆ ಬೇರೆಯಾಗಿ ಹೋಗಿರತ್ತೆ. ಆದರೆ ಆ ಎಲ್ಲ ಬೇರೆ ಬೇರೆ ಬೇರೆಯಲ್ಲಿಯೂ ಸಹ ಆ ಭಗವಂತನೇ ಇದ್ದಾನೆ, ಅವನೇ ನಡೆಸ್ತಾ ಇರುವಂಥದ್ದು, ಅವನೇ ಆ ಪ್ರೇರಕ, ಆ ಒಂದು ಪ್ರೇರಣೆ ಕೊಡುವಂಥವನೇ ಶ್ರೀಕೃಷ್ಣ ಪರಮಾತ್ಮ ಭಗವಂತ ಆಗಿದ್ದಾನೆ. ಕೇವಲ ಭೂಲೋಕದ ಜನ ಮಾತ್ರ ಅಲ್ಲ, ಸಾಕ್ಷಾತ್ ಸಮಸ್ತ ಪ್ರಜೆಗಳಿರ್ಬೋದು, ಸಪ್ತರ್ಷಿ ಸಪ್ತ ಋಷಿಗಳಿರ್ಬೋದು, ನಾಲ್ಕು ಮಂದಿ ಸನಕ ಸನನಂದ ಸನಂದನಾದಿಗಳು, ಸ್ವಯಂಭುವ ಮೊದಲಾಗಿ ಹದಿನಾಲ್ಕು ಮಂದಿ ಮನುಗಳು, ಇವರೆಲ್ಲ ನನ್ನಲ್ಲಿಯೇ ಭಾವವುಳ್ಳವರು ಅಂತ ಹೇಳ್ತಾನೆ ಕೃಷ್ಣ. ಅಂದರೆ ಅವ್ರು ಏನೇನು ಮಾಡ್ತಾರೆ, ಅವರಲ್ಲಿ ಏನು ಶಕ್ತಿ ಇದೆ, ಅದೆಲ್ಲದಕ್ಕೂ ಕಾರಣ ನಾನೇ ಆಗಿದ್ದೇನೆ ಅಂತ ಹೇಳ್ತಾರೆ. ಕೇವಲ ಭಗವಂತನ ಸಂಕಲ್ಪ ಮಾತ್ರದಿಂದಲೇ ಅವರೆಲ್ಲರೂ ಸಹ ಜನಿಸಿರುವಂಥದ್ದು. ಹಾಗೆ ಎಲ್ಲರ ಜನಿಸಿದ್ರೂ ಸಹ ಒಬ್ಬೊಬ್ಬರ ಮಹತ್ವ ಒಂದೊಂದು ರೀತಿ ಬೇರೆ ಬೇರೆಯಾಗಿ ವಿಶೇಷವಾಗಿರತ್ತೆ. ಅದಕ್ಕೊಂದು ಚಿಕ್ಕ ಉದಾಹರಣೆ ನಾವು ಹೇಳೋದಾದರೆ, ನಮಗೆ ವಸಿಷ್ಠರ ಬಗ್ಗೆ ಗೊತ್ತು, ವಿಶ್ವಾಮಿತ್ರರ ಬಗ್ಗೆಯೂ ಗೊತ್ತಿದೆ. ವಸಿಷ್ಠರು ಅಂತ ಹೇಳಿದ್ರೆ ದೇವಗುರು, ಅಲ್ಲದೆ ಶ್ರೀರಾಮಚಂದ್ರನನ್ನೇ ಶಿಷ್ಯನಾಗಿ ಪಡೆದಂತಹ ಮಹಾನ್ ಗುರುಗಳಾಗಿದ್ದಾರೆ ಅವರು. ಹಾಗೆ ವಿಶ್ವಾಮಿತ್ರರ ಬಗ್ಗೆನೂ ನಮಗೆ ಗೊತ್ತಿದೆ, ಹರಿಶ್ಚಂದ್ರದ ಕಥೆಯಲ್ಲಿ ನಾವು ನೋಡಿದಾಗ. ಹಾಗೆ ಅವರನ್ನು ರಾಜರ್ಷಿ ಅಂತ ಹೇಳಿ ಕರೆಯುವಂಥದ್ದು. ರಾಜನಾಗಿದ್ದು ಅವರು ಈ ಒಂದು ಪದವಿಯನ್ನು, ಈ ಒಂದು ಋಷಿಯ ಒಂದು ಕಾರ್ಯವನ್ನು, ಆ ಒಂದು ಸ್ಥಿತಿಯಲ್ಲಿ ಅವರು ನಡ್ಕೊಂಡು ಬರ್ತಾರೆ. ಅಲ್ಲದೆ ಅವರ ಬಗ್ಗೆ ರಾಜ ಅನ್ನೋ ರೀತಿಯಲ್ಲಿಯೇ ಅವರ ತಪಸ್ಸಿನ ಮೇಲೆ ತುಂಬಾ ಗರ್ವ ಇರತ್ತೆ. ಇಬ್ಬರಲ್ಲೂ ಒಂದು ರೀತಿ ಒಂದು ಕಾಂಪಿಟೇಷನ್ ಬರುತ್ತೆ, ಒಂದು ಯಾವುದು ದೊಡ್ಡದು, ಯಾವುದು ಕೀಳು, ಯಾವ್ದು ಹೆಚ್ಚು, ಯಾವ್ದು ಕಡಿಮೆ ಅನ್ನುವಂಥ ಒಂದು ಜಿಜ್ಞಾಸೆ ಹುಟ್ಟತ್ತೆ. ಅಂದರೆ ತಪಸ್ಸು ಹೆಚ್ಚು ಅಥವಾ ಸತ್ಸಂಗ ಹೆಚ್ಚು ಅನ್ನೋ ಹಾಗೆ. ಇದನ್ನು ನಾ ಇವರು ಆದಿಶೇಷ, ಭೂ ಭೂಮಿಯನ್ನು ಹೊತ್ತಿರುವಂಥ ಆದಿಶೇಷನ ಬಳಿ ಕೇಳ್ತಾರೆ, ಯಾವ್ದು ಹೆಚ್ಚು ಯಾವುದು ಕಡಿಮೆ ಅಂತ ಹೇಳಿ. ಆದಿಶೇಷನು ಸಹ ಭಗವಂತನ ಒಬ್ಬ ಭಕ್ತನೇ ಅಲ್ವಾ? ಅವ್ರು ಹೇಳ್ತಾರೆ, ಆಯಿತು, ನಿಮ್ಮ ಒಂದು ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ. ನಾನು ಹೊತ್ತಿರುವಂತಹ ಭೂಮಿಯನ್ನು ಯಾರಾದರೂ ಒಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳಿ, ನಾನು ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಂತ. ಹಾಗೆ ವಿಶ್ವಾಮಿತ್ರರು ಗೊತ್ತಲ್ಲ, ಅವರ ಗರ್ವ ಇದ್ದೇ ಇದೆಯಲ್ಲ, ಹಾಗಾಗಿ ಅವರು ಹತ್ತು ಸಾವಿರ ವರ್ಷಗಳ ತಪಸ್ಸಿನ ಫಲವನ್ನು ಒಟ್ಟುಗೂಡಿಸಿ ಆ ಭೂಮಿಯನ್ನು ಎತ್ಕೊಳ್ಳೋಕೆ ಹೋಗ್ತಾರೆ. ಆ ಭೂಮಿಯನ್ನು ಅಲುಗಾಡ್ಸೋದಕ್ಕೂ ಸಹ ಆಗೋದಿಲ್ಲ. ಆದರೆ ವಸಿಷ್ಠರು ತಮ್ಮ ಸತ್ಸಂಗದ ಅರ್ಧ ಕ್ಷಣ, ನಾವೇನು ಹೇಳ್ತೀವಿ, ಒಂದು ನಿಮಿಷ ಅಂದರೆ ಅರವತ್ತು ಕ್ಷಣಗಳು, ಆ ಒಂದು ಕ್ಷಣದ ಅರ್ಧ ಕ್ಷಣ ಅಂತ ಹೇಳ್ತಾರೆ. ಅಂದರೆ ಅದು ಎಷ್ಟು ರೆಪ್ಪೆ ಕಂಡು ಬಿಟ್ಟು ಬಿಟ್ ಮುಚ್ಚಿ ಬಿಡೋ ಅಷ್ಟು ಅಷ್ಟು ಮಾತ್ರದಲ್ಲಿಯೇ ಆ ಆ ಒಂದು ಫಲವನ್ನು ಇತ್ತು ಆ ಪೃಥ್ವಿಯನ್ನು ನಿರಾಯಾಸವಾಗಿ ಆರಾಮಾಗಿ ಒಂದು ಬಾಲ್ ಇಟ್ಕೊಂಡ ಹಾಗೆ ತುಂಬ ಸಮಯಗಳವರೆಗೆ ಅದನ್ನು ಭೂಮಿಯನ್ನು ಹಿಡಿದಿಟ್ಕೊಳ್ತಾರಂದರೆ ಅಂದರೆ ಇಲ್ಲೇ ಗೊತ್ತಾಗ್ಬಿಡತ್ತೆ, ಆದಿಶೇಷ ಹೇಳೋದೇ ಬೇಡ, ಅವರ ತಪಸ್ಸು ಹೆಚ್ಚು ಅಥವಾ ಸತ್ಸಂಗ ಹೆಚ್ಚು ಅಂತ. ಕೇವಲ ಹತ್ತು ಸಾವಿರ ವರ್ಷಗಳ ತಪಸ್ಸಿನ ಫಲಕ್ಕಿಂತ ಅರೆ ಕ್ಷಣದ ಸತ್ಸಂಗ ಹೆಚ್ಚು ಅಂತ ಹೇಳಿ ನ್ಯಾಯವನ್ನು ಕೊಡ್ತಾರಂತೆ. ಅಂದರೆ ಇಬ್ಬರು ಮಹನೀಯರೇ ಆದರೂ ಸಹ ಅವರ ಹಾವ ಭಾವ ಮಹಿಮೆ ಮಹತ್ತು ಎಷ್ಟೆಲ್ಲ ಬೇರೆ ಬೇರೆಯಾಗಿರುತ್ತೆ ಅನ್ನೋದನ್ನು ಭಗವಂತ ಇಲ್ಲಿ ತೋರಿಸ್ಕೊಡ್ತಾನೆ. ಮುಂದೆ
ಸರ್ವಜನದುದು ಭವಕ್ಕೆ ತಾನೇ ಸರ್ವದಾ ಕಾರಣವೆನಿಸುವನು. ಸರ್ವ ಜಗಚೇಷ್ಟಿಸುತಿಹುದು ಕೇಳ್ ಎನ್ನ ದೆಸೆಯಿಂದ. ಸರ್ವಥಾಯಿ ಪರಿಯರಿದು ನೆರೆ ಸರ್ವವಿದರು ಏಕಾಗ್ರ ಚಿತ್ರರು ಸರ್ವಕಾಲದೊಳು ಎನ್ನ ಭಜಿಸುವರು ಎಂದನ ಸುರಾರಿ.
ಕೃಷ್ಣಂ ವಂದೇ ಜಗದ್ಗುರುಂ ಅನ್ನುವಂಥ ಒಂದು ವಾಕ್ಯವನ್ನು ನಾವು ಕೇಳಿದ್ದೇವಲ್ಲ, ಹಾಗೆ ವಾಸುದಾಯ ದೇವನಾದಂತಹ ನಾನೇ ಸಂಪೂರ್ಣ ಜಗತ್ತಿನ ಉತ್ಪತ್ತಿಗೆ ಕಾರಣನಾಗಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ಅಲ್ಲದೆ ಈ ಜಗತ್ತು ನನ್ನಿಂದಲೇ ಎಲ್ಲ ರೀತಿಯ ವರ್ತನೆಯನ್ನು ಸಹ ಹೊಂದಿದೆ. ಇದನ್ನು ಅರಿತಂತಹ ಭಕ್ತನು ಶ್ರದ್ಧೆ ಭಕ್ತಿಯಿಂದ ಕೂಡಿ ನನ್ನನ್ನೇ ನಿರಂತರವಾಗಿ ಭಜಿಸ್ತಾರೆ. ಹಾಗಾಗಿ ಯಾವಾಗ ವಿಶ್ವ ಭಗವಂತನನ್ನು ಶ್ರದ್ಧೆ ಭಕ್ತಿಯಿಂದ ಭಜಿಸ್ತಾರೆ ಅಂತ ಹೇಳಿದ್ರೆ ಅವನನ್ನು ಅದಕ್ಕಾಗಿ ಅವನನ್ನು ಪ್ರಭವ ಅಂತ ಹೇಳಿ ಹೇಳುವಂಥದ್ದು. ಅಂದರೆ ಅವನೇ ಮೂಲ ಕಾರಣ, ಅವನೇ ಮೂಲ ಕರ್ತೃ. ಹಾಗಾಗಿ ಅವನನ್ನೇ ಭಕ್ ಭಕ್ತರು ಶ್ರದ್ಧೆ ಭಕ್ತಿಯಿಂದ ಭಜಿಸ್ ಭಜನೆ ಮಾಡ್ತಾರೆ. ಅಲ್ಲದೆ ಮಾಡ್ತಾರೆ ಅಂತ ಹೇಳಿದ್ರೆ ಆ ಬುದ್ಧಿಯನ್ನು ಕೊಡುವಂಥವನು ಸಹ ಭಗವಂತನೇ ಆಗಿದ್ದಾನೆ. ಅಲ್ಲದೆ ಭಗವಂತ ಹೇಳ್ತಾನೆ, ಕೇವಲ ನನ್ನ ಯೋಗ ಬಲದಿಂದ ಈ ಒಂದು ಸೃಷ್ಟಿ ಲಯ ಎಲ್ಲವೂ ಸಹ ನಡೀತಾ ಇದ್ದೆ. ಅಂದರೆ ಎಲ್ಲ ಶಾಸನ ಎಲ್ಲವನ್ನು ನಡೆಸುವಂತಹ ಶಕ್ತಿ ಇರೋದೇ ಆ ಪರಮಾತ್ಮನಲ್ಲಿ. ಹೇಗೆ ಸೂರ್ಯ ಚಂದ್ರ ಭೂಮಿ ಎಲ್ಲವೂ ಸಹ ನವಗ್ರಹಗಳಿಗೂ ಸಹ ಸುತ್ತುತ್ತಾ ಇದೆ, ಅದೆಲ್ಲವೂ ಸಹ ಭಗವಂತನ ಒಂದು ಶಾಸನದಿಂದಲೇ ನಡೀತಾ ಇರುವಂಥದ್ದು. ಅಲ್ಲದೆ ಸಮಸ್ತ ಪ್ರಾಣಿ ಜೀವಿಗಳು ಅಂತ ಏನಿದೆ ಅವೆಲ್ಲವೂ ಸಹ ತಮ್ಮ ತಮ್ಮ ಕರ್ಮಾನುಸಾರವಾಗಿ ಒಳ್ಳೆಯ ಕೆಟ್ಟ ಯೋನಿಗಳಲ್ಲಿ ಜನ್ಮವನ್ನು ಪಡೆದು ಅವರವರ ಕರ್ಮಫಲವನ್ನು ಅವರು ಅನುಭವಿಸ್ತಾ ಇದ್ದಾರೆ, ಭೋಗಿಸ್ತಾ ಇದ್ದಾರೆ. ಈ ಒಂದು ಕರ್ಮ ರಹಸ್ಯ ಅಂದರೆ ನಾವೇನು ಅನುಭವಿಸ್ತಾ ಇದ್ದೀವಿ ಅದೆಲ್ಲವೂ ನಮ್ಮ ಪೂರ್ವಕೃತ ಕರ್ಮ ಫಲ ಅಂತಲೇ ಹೇಳುವಂಥದ್ದು. ಹಾಗಾಗಿ ಅದನ್ನು ಅರ್ಥಕೊಂಡು ನಾವು ಈ ಜನ್ಮದಲ್ಲಿ ಇಷ್ಟು ಮಾತ್ರ ಇದ್ದೇವೆ, ಈ ಜನ್ಮದಲ್ಲಿ ಮತ್ತೆ ನಾವು ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ನಮ್ಗೆ ಇದಕ್ಕಿಂತ ಉತ್ತಮವಾದಂತಹ ಒಂದು ಜನ್ಮವನ್ನು ಮುಂದಿನ ಜನ್ಮದಲ್ಲಿ ಪಡೆಯುವಂತಹ ಅವಕಾಶ ಇರತ್ತೆ. ಹಾಗಾಗಿ ಅದನ್ನು ಅರಿತಂತಹ ಭಕ್ತರು ಶ್ರದ್ಧೆ ಭಕ್ತಿ ಮನಪೂರ್ವಕವಾಗಿ ಭಜಿಸಿ ಆನಂದ ಪಡ್ತಾರೆ. ಅಂದರೆ ಯ ವಿಷ್ಣುವಿನ ಭಗವಂತನ ಲೀಲೆ ಮಹಿಮೆಗಳನ್ನು ಹಾಡಿ ಹೊಗಳುವಂಥದ್ದು, ಅವನನ್ನು ಆರಾಧನೆ ಮಾಡುವಂಥದ್ದೇ ಆ ಒಂದು ದೇವರನ್ನು ನಾವು ಆರಾಧನೆ ಮಾಡುವಂತಹ ಕ್ರಮ ನಾವು ನೋಡ್ಬೋದು. ಶ್ರೀಮತಿ ಹೈಮಾವತಮ್ಮ ಅವರು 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 ಸಹ ಹೇಳ್ತಾ ಇದ್ರು, ಈಗ ಯಾರಾದರೂ ಒಂದು ಹಂತಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಈಗೆಲ್ಲ ಎಷ್ಟೋ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ, ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು, ಕ ಕಲಾಶ್ರೀ ಪ್ರಶಸ್ತಿ. ಅಂದರೆ ಅವರ ಹಿಂದಿನ ಎಷ್ಟೋ ಜನ್ಮಗಳಲ್ಲಿ ನಮ್ಮ ಹಾಗೆ ಮೊದಲು ಕೇಳೋಕೆ ಬಂದಿರ್ತಾರೆ, ನಂತರ ಹೇಳ್ತಾರೆ, ಮತ್ತೆ ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಆ ಒಂದೊಂದು ಹಂತವು ಒಂದೊಂದು ಜನ್ಮದಲ್ಲಿ ನಡೆದಿರತ್ತಂತೆ. ನಾವು ಹೇಳ್ತೀವಿ ಅವ್ರು ಬಂದಿದ್ದಾರೆ, ಹೌದು, ಅವರ ಎಷ್ಟೋ ಜನ್ಮಗಳ ಪುಣ್ಯ ಫಲ ಅವ್ರಿಗೆ ಆ ಒಂದು ಸ್ಥಾನ ದೊರೆತಿದೆ, ನಮ್ಮ ಪುಣ್ಯ ಫಲ ಈಗ ಕೇಳೋಕೆ ಹೇಳೋಕೆ ಮಾತ್ರ ಸಾಧ್ಯವಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಮತ್ತು ನಾವು ಆ ಹಂತವನ್ನು ಪಡೆಯೋದಕ್ಕೆ ಇನ್ನೂ ಎಷ್ಟೋ ಜನ್ಮಗಳನ್ನ ಪಡಿಬೇಕೇನೋ ಅನ್ನೋ ಒಂದು ಅರ್ಥ, ಆ ಒಂದು ಗೂಢಾರ್ಥವನ್ನು, ಆ ರಹಸ್ಯವನ್ನು ಸಹ ಗುರುಗಳು ನಮಗೆ ಹೇಳ್ತಾ ಇದ್ರು. ಹಾಗೆ ಅದೇ ರೀತಿ ನಾವು ಅಷ್ಟೇ, ನಮ್ಮ ಒಂದು ಈ ಒಂದು ವಾತಾವರಣ ಏನು ಯಾವುದೇ ಇದ್ರೂ ಸಹ ನೀವು ಹೇಗೆ ಭಜನೆ ಮಾಡಿದ್ರೂ ಭಗವಂತ ಒಪ್ಕೊಳ್ತಾನೆ, ಅವನಿಗೇನು ಯಾವ ಆಡಂಬರ ಬೇಕಿಲ್ಲ, ಕೇವಲ ಶ್ರದ್ಧೆ ಭಕ್ತಿ ಜಪ ಮಾಡಿದ್ರೆ ಸಾಕು ಅಂತಾರೆ. ಕಲಿಯುಗದಲ್ಲಿ ಕೇವಲ ಅವನ ನಾಮಸ್ಮರಣೆ ಒಂದೇ ಸಾಕು ಅಂತಾರೆ. ಹಿಂದಿನ ಯುಗಗಳಲ್ಲೆಲ್ಲ ತುಂಬ ಕಷ್ಟ ಭಗವಂತನನ್ನು ನಾವು ಸಾಕಾರ ಪಡ್ಕೊಳ್ಬೇಕಾದ್ರೆ ಯಾಗ ಯಜನ ಹೋಮ ತಪಸ್ ಮಾಡಬೇಕಿತ್ತು. ನಾವು ನೋಡ್ಬೋದು ಸಾವಿರಾರು ವರ್ಷಗಳ ತಪಸ್ ಮಾಡಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಪ್ರತ್ಯಕ್ಷರಾಗ್ತಿದ್ದಿದ್ದು. ಆದರೆ ಈ ಜನ್ಮದಲ್ಲಿ, ಈ ಕಲಿಯುಗದಲ್ಲಿ ಬ್ರಹ್ಮ ದೇವರನ್ನ ಸುಲಭವಾಗಿ ಪಡ್ಕೊಳ್ಬೋದಂತೆ ನಾಮಸ್ಮರಣೆಯಿಂದ. ನಾವು ನೋಡ್ಬೋದು ಕ ಪಂಡರಿಬಾಯಿ ಅಂತಹ ಕೆಲವು ಭಕ್ತರ ಮೂಲಕ ನಾವು ಈಗಲೂ ಕಲಿಯುಗದಲ್ಲೂ ಸಹ ಪ್ರತ್ಯಕ್ಷ ಆಗ್ತಾನೆ, ಉಡುಪಿ ಕೃಷ್ಣ ತಿರುಗ್ತಾನೆ ಅಂತ ಹೇಳಿದ್ರೆ ಇಂದಿನ ಈ ಕಲಿಯುಗದಲ್ಲೂ ಸಹ ಭಗವಂತನ ಅಸ್ತಿತ್ವ ಇದೆ ಅನ್ನೋದು ನಮಗೆ ಗೊತ್ತಾಗತ್ತಲ್ಲ. ಹಾಗೆ ನಾವು ಅದೇ ರೀತಿ ಶ್ರದ್ಧೆ ಭಕ್ತಿ ಅವನಲ್ಲಿ ಪಠ ಅವನ ಕೀರ್ತನೆ ಪಠಣ ಮಾಡೋದ್ರಿಂದ ನಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಮತ್ತೆ.